ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ಅದ್ದೂರಿಯಾಗಿ ಜರುಗಿದ ರಬಕವಿ ಶ್ರೀ ಮಲ್ಲಿಕಾರ್ಜುನ ಕಂಬಿ ಮಲ್ಲಯ್ಯ ಐದೇಶಿ ಹಬ್ಬ. ಬಾಗಲಕೋಟೆ ಜಿಲ್ಲೆಯ ರಬಕವಿ ತಾಲೂಕಿನ ರಬಕವಿ ನಗರದಲ್ಲಿ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ 5 ದಿನಗಳಿಂದ ಜರುಗುತ್ತಿರುವ ಕಂಬಿ ಮಲ್ಲಯ್ಯನ ಐದೇಶಿ ಹಬ್ಬ ಗುರುವಾರ ದಿವಸ ಬೆಳಿಗ್ಗೆ ಮಲ್ಲಯ್ಯನ ಇಷ್ಟವಾದ ಮಹಿಳೆಯರು ನೈವೇದ್ಯ ಬೆಲ್ಲ ಹಂಚುವುದರೊಂದಿಗೆ ಸಕಲ ವಾದ್ಯಮೇಳದೊಂದಿಗೆ ಮಲ್ಲಯ್ಯನ ಸ್ಮರಣೆ ಮಾಡುತ್ತಾ ಭಕ್ತಿಯಲ್ಲಿ ಮೊಳಗಿದರು. ನಂತರ ಶ್ರೀಶೈಲ ಮಲ್ಲಿಕಾರ್ಜುನ ದೇವರ ದರ್ಶನ ಮುಗಿಸಿ ಬರುವ ಭಕ್ತರ ಊರಿನಲ್ಲಿ ಮೊದಲ ದಿನ ಕಂಬಿ ಹಾಗೂ ನಂದಿಕೋಲನ್ನು ಆರತಿ ಮಾಡಿ ಸಕಲ ವಾದ್ಯದ ಮೂಲಕ ಸ್ವಾಗತಿಸಿದ ಬಳಿಕ 5 ದಿನಗಳ ಕಾಲ ಸಾಯಂಕಾಲ ವಿಶೇಷ ಉತ್ಸವ ಆಚರಣೆ ಮಾಡಲಾಗುತ್ತದೆ. ಪ್ರತಿದಿನ ಸಾಯಂಕಾಲ ವಿಶೇಷ ಪೂಜೆ, ನೈವೇದ್ಯ, ಬೆಲ್ಲ ಮಾಡಿ ಭಕ್ತರು ಹರಕೆ ತೀರಿಸುತ್ತಾರೆ. ಈ ಕೊನೆಯ ಐದನೇ ದಿನದಂದು ಶ್ರೀ ಮಲ್ಲಿಕಾರ್ಜುನ ದೇವರಿಗೆ ಪೂಜೆ, ಹೂವಿನಿಂದ ಅಲಂಕರಿಸಿ ಅಭಿಷೇಕ ಮಾಡಿ ಬಂದ ಭಕ್ತರಿಗೆ ಬೆಲ್ಲದ ಪಾನಕ ಪ್ರಸಾದ ಹಂಚಿ ಶ್ರೀ ಮಲ್ಲಿಕಾರ್ಜುನ ದರ್ಶನ ಪಡೆಯುತ್ತಾರೆ ಎಂದು ಶ್ರೀ ಶಂಕರಲಿಂಗ ಟ್ರಸ್ಟ್ ಕಮಿಟಿ ಅಧ್ಯಕ್ಷರು ಶ್ರೀ ಬಾಲಚಂದ್ರ ಅಣ್ಣ ಉಮ್ದಿ ಅವರು ಅಣ್ಣನವರು ಹೇಳಿದರು. ಮತ್ತು ಇದೇ ಸಮಯದಲ್ಲಿ ಕಮಿಟಿಯ ಸದಸ್ಯರು ಶ್ರೀ ಪ್ರಭು ಉಮ್ದಿಯವರು ಕೂಡ ಮಾತನಾಡಿದರು. ಈ ಸಂದರ್ಭದಲ್ಲಿ ರಬಕವಿ ನಗರದ ಪ್ರಮುಖ ಹಿರಿಯರು, ಅರ್ಚಕರು, ಯುವಕರು, ತಾಯಂದಿರು, ಕಮಿಟಿಯ ಸದಸ್ಯರು ಹಾಜರಿದ್ದರು. ವರದಿ ಸಂಗಪ್ಪ ಪಿಚ್ಚತಿರಿಗಿ, ರಬಕವಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.
ಎಲ್ಲ ಭಕ್ತಾದಿಗಳಲ್ಲಿ ಸವಿನಯ ಪ್ರಾರ್ಥನೆ. ತಮಗೆಲ್ಲ ತಿಳಿದಂತೆ ಹೋಳಿ ಹುಣ್ಣಿಮೆಯ ದಿವಸ ನಾವು ಎಲ್ಲ ಭಕ್ತಾದಿಗಳು ಸೇರಿ ಕಂಬಿ ಮಲ್ಲಯ್ಯನನ್ನು ಶ್ರೀ ಶ್ರೀಶೈಲ ಕ್ಷೇತ್ರಕ್ಕೆ ಕಳಿಸಿಕೊಟ್ಟು, ತದನಂತರ ಎಲ್ಲ ಭಕ್ತಾದಿಗಳು ಅಲ್ಲಿ ಯುಗಾದಿ ಹಬ್ಬದ ನಿಮಿತ್ತ ಎಲ್ಲ ಜಾತ್ರಾ ಮಹೋತ್ಸವವನ್ನು ಮುಗಿಸಿಕೊಂಡು ತಿರುಗಿ ಬರಬೇಕಾದರೆ ಈ ಐದೇಶಿ ಕಾರ್ಯಕ್ರಮವನ್ನು ಮಾಡುವುದು ಒಂದು ವಾಡಿಕೆ.
ದವನದ ಹುಣ್ಣಿಮೆ ಬರುವುದಕ್ಕಿಂತ ಮುಂಚೆ ಬರುವ ರವಿವಾರವಂದು ಶ್ರೀ ಕಂಬಿ ಮಲ್ಲಯ್ಯನನ್ನು ನಾವು ಬರಮಾಡಿಕೊಂಡು 5 ದಿನಗಳವರೆಗೆ ಈ ರೀತಿಯ ನಿತ್ಯ ಮಹೋತ್ಸವ ಒಂದು ಕಂಬಿ ಐದೇಶಿ ಸೇವೆಯನ್ನು ಸಲ್ಲಿಸಿ, ನಂತರ ಗುರುವಾರ ದಿನದಂದು ಐದೇಶಿ ಕಾರ್ಯಕ್ರಮವನ್ನು ಮಾಡಿ ಹೋಗಿ ಬಂದಂಥ ಎಲ್ಲ ಸದ್ಭಕ್ತರಿಗೆ ಬೆಲ್ಲ ಮತ್ತು ಪಾನಕದ ನೈವೇದ್ಯವನ್ನು ಹಂಚಿ ಎಲ್ಲರನ್ನೂ ತೃಪ್ತಿಯಾಗುವಂತೆ ಆ ಮಲ್ಲಯ್ಯನನ್ನು ಬೇಡಿಕೊಂಡು ಈ ಕಂಬಿ ಐದೇಶಿಯನ್ನು ಮಾಡಿ ಎಲ್ಲರೂ ಒಂದು ಸಾಂಸ್ಕೃತಿಕವಾಗಿ ಒಂದೇ ಎಂಬ ಭಾವನೆಯನ್ನು ಹರಡುತ್ತಾ ಈ ಹಿರಿಯರು ಮಾಡಿದಂಥ ಪದ್ಧತಿಯನ್ನು ಇದೇ ರೀತಿ ಮುಂದುವರಿಸಿಕೊಂಡು ಹೋಗುತ್ತಿದ್ದೇವೆ. ಎಲ್ಲರಿಗೂ ಶ್ರೀ ಶ್ರೀಶೈಲ ಮಲ್ಲಿಕಾರ್ಜುನನು ಕರುಣೆಯನ್ನು ತೋರಿಸಿ ಆಶೀರ್ವದಿಸಲೆಂದು ಈ ಮೂಲಕ ಕೇಳಿಕೊಳ್ಳುತ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.